ಕಳೆದ ಹಲವು ದಿನಗಳಿಂದ ಕೇಳಿ ಬರುತ್ತಿರುವ ಪ್ರಶ್ನೆ ಅಂದ್ರೆ namrathagowda ಅವರ ಮದುವೆ ಯಾವಾಗ ಎಂದು. ಈ ಹಿಂದೆ ನಟಿಯನ್ನೇ ಆ ಪ್ರಶ್ನೆ ಕೇಳಿದಾಗ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಉತ್ತರ ನೀಡಿದ್ರು. ಇದೀಗ ನಮ್ರತಾ ಹೊಸ ಫೋಟೋ ನೋಡಿ ಫ್ಯಾನ್ಸ್ ಕುತೂಹಲ ಹೆಚ್ಚಿದೆ. ಕನ್ನಡ ಕಿರುತೆರೆಯ ಜನಪ್ರಿಯ ನಟಿ namrathagowda ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ. ಇದೀಗ namrathagowda ಶೇರ್ ಮಾಡಿರುವ ಹೊಸ ಫೋಟೋಗಳು ಹಾಗೂ ಅದಕ್ಕೆ ನೀಡಿರುವ ಕ್ಯಾಪ್ಷನ್ ಭಾರಿ ಸದ್ದು ಮಾಡುತ್ತಿವೆ. ಅಷ್ಟಕ್ಕೂ ಆ ಫೋಟೋದಲ್ಲಿ ಏನಿದೆ ಅಂತೀರಾ? ಎಸ್, namrathagowda ಅವರು ಕೆಂಪು ಬಣ್ಣದ ಜರತಾರಿ ಸೀರೆ ಧರಿಸಿ ಕೈ ತುಂಬ ಬಳೆ, ಮುಡಿ ತುಂಬ ಹೂವು, ಜ್ಯುವೆಲರಿ ಧರಿಸಿ ಫೋಸ್ ಕೊಟ್ಟಿದ್ದು, ಇದರ ಜೊತೆಗೆ ನಟಿ ಕೊಟ್ಟಿರುವ ಕ್ಯಾಪ್ಷನ್ ಇದೀಗ ಸದ್ದು ಮಾಡುತ್ತಿದೆ. ನಟಿಯ ಈ ಮುದ್ದಾದ ಲುಕ್ ಕೊಂಚ ನಾಚಿಕೆ ಮದುಮಗಳ ಕಳೆಯನ್ನು ಹೆಚ್ಚಿಸಿದೆ. ನಮ್ರತಾ ಅವರು ಹಾಕಿರುವಂತಹ ಕ್ಯಾಪ್ಷನ್ ನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ನಮ್ರತಾ ಕಂಡಿದ್ದ ಕನಸು ನನಸಾಗಿದೆ ಎಂದು ಅರ್ಥ. ಅವರ ಪ್ರಾರ್ಥನೆಯನ್ನು ದೇವರು ಕೇಳಿಕೊಂಡಿದ್ದಾನೆ, ಅದಕ್ಕೆ ಕೊನೆಗೂ ಉತ್ತರ ಸಿಕ್ಕಿದೆ ಅನ್ನೋದನ್ನು ಸೂಚಿಸುವ ಕ್ಯಾಪ್ಷನ್ ಇದಾಗಿದೆ. ಇದನ್ನು ನೋಡಿ ಅಭಿಮಾನಿಗಳು ಸಹ ಸಖತ್ ಖುಷಿಯಾಗಿದ್ದಾರೆ. ನಮ್ರತಾ ಫೋಟೋಗಳನ್ನು ಹಾಗೂ ಕ್ಯಾಪ್ಷನ್ ನೋಡಿ ಕಾರ್ತಿಕ್ ಮಹೇಶ್ ಮತ್ತು namrathagowda ಫ್ಯಾನ್ ಪೇಜ್ಗಳು ಖುಷಿ ಪಟ್ಟಿವೆ. ಶೀಘ್ರದಲ್ಲೇ ಇಬ್ಬರ ಮದುವೆಯಾಗಲಿದೆ ಎನ್ನುವ ಕುತೂಹಲ ಕೂಡ ಜನರಲ್ಲಿ ಮೂಡಿದೆ. ಇನ್ನು ಕೆಲವರು ಇದು karnaserial ಗೆಟಪ್ ಅಂತ ಹೇಳ್ತಿದ್ದಾರೆ. ಕೊನೆಗೂ ನಿತ್ಯ ಮದುವೆ ನಡೆಯುತ್ತಿದೆ, ಅದೇ ದೊಡ್ಡ ಖುಷಿ ಸಂಗತಿ ಅಂತ ಹೇಳುತ್ತಿದ್ದಾರೆ. karnaserial ಅಲ್ಲಿ ಸದ್ಯ ಕರ್ಣ, ನಿಧಿ, ನಿತ್ಯ ಮತ್ತು ತೇಜಸ್ ನಾಲ್ಕು ಜನ ಸಕಲೇಶ್ಪುರಕ್ಕೆ ಹೋಗಿದ್ದಾರೆ. ಅಲ್ಲಿಯೇ ನಿತ್ಯ ಹಾಗೂ ತೇಜಸ್ ಮದುವೆ ಮಾಡುವ ತಯಾರಿ ಮಾಡಿದ್ದಾರೆ. ಅದಕ್ಕಾಗಿಯೇ ನಿತ್ಯ ಅಂದ್ರೆ namrathagowda ವಧುವಿನಂತೆ ಕಂಗೊಳಿಸುತ್ತಿದ್ದಾರೆ. ಕೊನೆಗೂ ತಾನು ಇಷ್ಟಪಟ್ಟ ತೇಜಸ್ ಜೊತೆಗೆ ನಿತ್ಯ ಮದುವೆಯಾಗುವ ಬಗ್ಗೆ ಈ ಫೋಟೋ ಮೂಲಕ ನಮ್ರತಾ ಹಿಂಟ್ ಕೊಟ್ಟಿದ್ದಾರೆಯೇ ಅನ್ನೋದು ಸ್ಪಷ್ಟವಾಗುತ್ತಿಲ್ಲ. ಒಟ್ನಲ್ಲಿ namrathagowda ಅವರ ಈ ಮದುಮಗಳ ಲುಕ್ ನೋಡಿ ಫ್ಯಾನ್ಸ್ ಅಂತೂ ಫಿದಾ ಆಗ್ಬಿಟ್ಟಿದ್ದಾರೆ. ನಮ್ಮ ದೃಷ್ಟಿಯೇ ತಾಗಬಹುದು ಎನ್ನುತ್ತಿದ್ದಾರೆ. ಅಷ್ಟೇ ಅಲ್ಲ, ಆದಷ್ಟು ಬೇಗ ಕರ್ಣನ ಜೊತೆಯೇ ನಿತ್ಯ ಮದುವೆ ನಡೆಯಲಿ ಎಂದು ಹಾರೈಸುತ್ತಿದ್ದಾರೆ. ಇನ್ನು ಈ ಹಿಂದೆ ಮೈಸೂರಿನ ಹುಡುಗ ಮನ ಮೆಚ್ಚುವ ವರ ಬೇಕು ಎಂದಿದ್ದರು. ಹೀಗೆ ಹೇಳ್ತಿದ್ದ ಹಾಗೆ ಫ್ಯಾನ್ಸ್ ಅಲರ್ಟ್ ಆಗಿದ್ದರು. Bigg Boss winner Karthik Mahesh ಜೊತೆಗೆ ನಮ್ರತಾ ಹೆಸರು ತಳಕು ಹಾಕಿಕೊಂಡಿತ್ತು. ಅಂದ ಹಾಗೆ ಕಾರ್ತಿಕ್ ಕೂಡ ಮೈಸೂರಿನವರೇ. ಈ ಜೋಡಿ ಹೆಸರಲ್ಲಿ ಸಾಕಷ್ಟು ಫ್ಯಾನ್ ಪೇಜ್ಗಳು ಕೂಡ ತೆರೆದುಕೊಂಡಿವೆ. ಇನ್ನು ಉಡುಗೆ ತೊಡುಗೆ ಸ್ಟೈಲಿಶ್ ಲುಕ್ನಿಂದ ಗಮನ ಸೆಳೆಯುವ ನಟಿ namrathagowda ಅಪ್ಪ ಅಮ್ಮನಿಗೆ ಹಣಕಾಸಿನಲ್ಲಿ ನೆರವಾಗಲು ಚಿಕ್ಕ ವಯಸ್ಸಿನಲ್ಲೇ ದುಡಿಮೆ ಶುರು ಮಾಡಿದ್ದರು. ಓದಿದ್ದು ಆರ್ಕಿಟೆಕ್ಟ್ ಆದರೂ ಒಲಿದಿದ್ದು ಕಿರುತೆರೆ. ಬಾಲನಟಿಯಾಗಿ ಸಿನಿಮಾಗಳಲ್ಲಿ ಅಭಿನಯಿಸಿದ namrathagowda ನಂತರ ರಿಯಾಲಿಟಿ ಶೋಗಳು, ಡ್ಯಾನ್ಸ್ ಕಾರ್ಯಕ್ರಮಗಳಲ್ಲಿ ಗುರುತಿಸಿಕೊಂಡರು. ಆಕಾಶ ದೀಪ, ಪುಟ್ಟಗೌರಿ ಮದುವೆ, ನಾಗಿಣಿ ಟೂ ಸೇರಿದಂತೆ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಸ್ಪರ್ಧಿಸುವ ಮೂಲಕ ಜನಪ್ರಿಯತೆ ಪಡೆದಿದ್ದಾರೆ.
ಸದ್ಯ ಕರ್ಣ ಧಾರಾವಾಹಿಯಲ್ಲಿ ಮಿಂಚುತ್ತಿದ್ದಾರೆ namrathagowda ಅವರು. ಈ ಎಲ್ಲದರ ನಡುವೆ namrathagowda ಅವರು ಮೈಸೂರು ಸಿಲ್ಕ್ ಸೀರೆ ಉಟ್ಟು ಮದುಮಗಳ ರೀತಿ ಕಾಣ್ತಿದ್ದಾರೆ. ಸೀರೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟಪಡುವ ನಮ್ರತಾಗೆ ಮಾಡ್ರನ್ ಲುಕ್ ನಲ್ಲೂ ಮುದ್ದು, ಟ್ರೆಡಿಷನಲ್ ಲುಕ್ ನಲ್ಲಂತೂ ಡಬಲ್ ಮುದ್ದು, ಮುದ್ದು ಗೊಂಬೆ ಎಂದು ಅಭಿಮಾನಿಗಳು ನಟಿ ಅಂದವನ್ನ ಕೊಂಡಾಡುತ್ತಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಶೇರ್ ಮಾಡಿರುವ ನಮ್ರತಾ ಅವರ ಕ್ಯಾಪ್ಷನ್ ಕುತೂಹಲ ಮೂಡಿಸಿದೆ. ಮುಂಬರುವ ಹೊಸ ಅಧ್ಯಾಯ, ಎಲ್ಲರ ಪ್ರಾರ್ಥನೆಗಳಿಗೆ ಉತ್ತರ ಎಂದು ಬರೆದುಕೊಂಡಿದ್ದಾರೆ. ಸದ್ಯಕ್ಕೆ ಅವರ ಫ್ಯಾನ್ಸ್ ಇದರ ಒಳ ಅರ್ಥ ಏನು ಎಂದು ಹುಡುಕುತ್ತಿದ್ದಾರೆ. ಇದು ವೈಯಕ್ತಿಕ ಬದುಕಿನಲ್ಲಿ ಶುರುವಾಗುತ್ತಿರುವ ಹೊಸ ಅಧ್ಯಯನವೋ ಇಲ್ಲ ಕರ್ಣ ಧಾರಾವಾಹಿಯ ನಿತ್ಯ ಪಾತ್ರದ ಹೊಸ ಅಧ್ಯಯನ ಎಂದು ಕ್ಯಾಪ್ಷನ್ ನ ಡಿಕೋಡ್ ಮಾಡುವಲ್ಲಿ ಫ್ಯಾನ್ಸ್ ಬ್ಯುಸಿ ಆಗಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಬಗ್ಗೆ ನಿಮಗೇನನ್ಸುತ್ತೆ ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.